Hello, hi, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ಅಮ್ಮ, ಇವತ್ತು ನಾನು ಸ್ಪೋರ್ಟ್ಸ್ ಸೇರ್ಕಂಡೆ ಸ್ಕೂಲಲ್ಲಿ.
ನನ್ ಮಗನು ನೋಡು. ನಾನು ಏನೋ ಮಾಡ್ತಾ ಇದ್ದೆ, ಏನ್ ಮಾಡ್ತಾ ಇದ್ದೆ ನೋಡು. ಹಾಯ್ ಮಾಡು ಹೋಗ್ಲಿ.
ಆಯ್.
ಅಪ್ಪ ಎಲ್ಲೋಯ್ತು?
ಅಪ್ಪ ಬಿಟ್ಬಿಟ್ಟು ಆಯ್ತು.
ಬಿಟ್ಬಿಟ್ಟೋಯ್ತು. ನನ್ನ ಮಗ ಸ್ಕೂಲಿಂದ ಇವಾಗಷ್ಟೇ ಬಂದ. ಸೇರ್ಕಂಡ? ಸೆಲೆಕ್ಟ್ ಆದ್ಯಾ?
ಸೆಲೆಕ್ಟ್ ಆದೆ.
ಸೆಲೆಕ್ಟ್ ಆದ? ಏನಕ್ಕೆ?
Long jump.
Long jump. ಆಮೇಲೆ?
ಆಮೇಲೆ ಇನ್ನು ಅದೊಂದೇ ಆಡ್ಸಿದ್ದು ಇವತ್ತು.
ಅದೊಂದೇ ಆಡ್ಸಿದ್ದ, ಸೆಲೆಕ್ಟ್ ಆಗ್ಬಿಟ್ಟ. ಇದೇ ಖುಷಿನಲ್ಲಿ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ
ಶೇರ್ ಮಾಡಿ, ಲೈಕ್ ಮಾಡಿ.
ಆಮೇಲೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ವಿಶೇಷವಾಗಿ ಏನೋ ಒಂದು ತೋರಿಸ್ಬೇಕು ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ತೋರಿಸ್ತೀನಿ? ಸ್ವಲ್ಪ ಜನಕ್ಕೆ ಅದು ಉಪಯೋಗ ಆಗ್ಬೋದು, ಗೊತ್ತಿಲ್ಲ ಎಲ್ರಿಗೂ ಉಪಯೋಗ ಆಗುತ್ತಾ ಅಂತ. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಬಟ್ ನನ್ನ ಒಂದು ಸ್ಟೈಲಲ್ಲಿ ನಾನು ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ತೋರಿಸ್ತೀನಿ ಅಂತ ವೆಯ್ಟ್ ಮಾಡ್ತಾ ಇರಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಅದೇನು ಅಂತ ನಾನು ಆದಷ್ಟು ಬೇಗನೆ ತೋರಿಸ್ತೀನಿ. ಆಲ್ರೆಡಿ ನನ್ನ ಮಗ ಬಂದ ಅಂತಂದರೆ ಗೊತ್ತಾಗಿರುತ್ತೆ, ಇನ್ನೇನು 4 o'clock ಆಗಿದೆ ಟೈಮ್ ಬಂದು. ಸೊ ನಾನು ಇವಾಗ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದ್ದೀನಿ.
ಇದ್ದೀನಿ.
ಕೆಲಸ ಎಲ್ಲ ಮುಗಿಸಿದ್ದೀನಿ.
ಕೆಲ್ಸ ಎಲ್ಲ
ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಗಿದೆ. ಬಟ್ ಇವಾಗ ನನ್ನ ಮಗಂಗೆ ಹಾಲು ಕಾಯಿಸ್ಕೊಟ್ಟು ಊಟ ತಿಂತ್ಯಾ? ಬೇಡ, ಕೈ ಕಾಲು ಟಚ್ ಮಾಡ್ಕೊಂಡು ಕೈ ಕಾಲು ಮುಖ ತೊಳ್ಕೊಬರೋಗು ಹಾಲು ಕಾಯಿಸ್ಕೊಡ್ತೀನಿ. ಹಾಲು ಕಾಯಿಸ್ಕೊಟ್ಬಿಟ್ಟು ಅವನನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡೋಕೆ ಕಳಿಸ್ತೀನಿ ಒಂದು ಅರ್ಧ ಗಂಟೆ. ಅದಾದಮೇಲೆ ಓದ್ಸಕ್ಕೆ ಕೂರಿಸ್ಬೇಕು ಅಲ್ಲಪ್ಪ? ಯಾವಾಗಲಿಂದ ಟೆಸ್ಟು?
8.
8ಇಂದ ಟೆಸ್ಟ್ ಇದೆ. ಪ್ರಿಪೇರ್ ಆಗ್ತಾವ್ರೆ. ಹೆಂಗಾಗ್ತಾ ಇದ್ದೀರಾ ಪಾಪು?
ಚೆನ್ನಾಗಾಗ್ತಿದ್ದೀವಿ.
ಚೆನ್ನಾಗಿ ಆಗ್ತಾ ಇದ್ದೀನಿ ಅಂದ್ರೆ ಹೆಂಗಾಗ್ತಾ ಇದ್ದೀರಾ? ಮಾರ್ನಿಂಗ್ ಎಷ್ಟೊತ್ತಿಗೆ ಹೇಳ್ತೀರಾ?
5.
ಏನ?
5:30.
5:30ಗೆ ಹೇಳ್ತೀಯಾ? ಆಮೇಲೆ?
ಓದ್ಕೋತೀನಿ.
ಹೆಂಗ್ ಓದ್ಕೋತಾ ಇದ್ದೀರಾ?
ಚೆನ್ನಾಗಿ.
ಚೆನ್ನಾಗಿ ಓದ್ಕೋತಿದ್ದಾರಂತೆ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊ ಬರಲಿ, ಆಟ ಆಡ್ಕೊ ಬಂದಮೇಲೆ ಓದ್ಸ ಕೂರ್ಸೋಣ. ಹಾಗೆ ಈವ್ನಿಂಗ್ ಎಲ್ಲ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆಗಲೇ ಹೇಳಿದ್ನಲ್ಲ, ಏನೋ ಒಂದು ತೋರಿಸೋಣ ಅಂತ ಹೇಳಿ ನನಗೆ ತಿಳಿದಿರುವಷ್ಟು ಮಟ್ಟಿಗೆ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ತೋರಿಸ್ಕೊಡ್ತೀನಿ ನಿಮಗೂ ಕೂಡ. ಹೆಣ್ಮಕ್ಳುಗಳಿಗೆ ತುಂಬ ಉಪಯೋಗಕಾರಿಯಾಗಿರುತ್ತೆ ಅಂತ ಅನ್ಕೋತೀನಿ. ಎಲ್ಲೋ ಮಿಸ್ ಮಾಡಿದೆ, ಸ್ಕಿಪ್ ಮಾಡಿದೆ, ವಿಡಿಯೋ ಪೂರ್ತಿ ನೋಡ್ತಾ ಇರಿ. ನಾನು ಮತ್ತೆ ನಿಮಗೆ ಸಿಗ್ತೀನಿ, ಆಯಿತಾ?
Okay, bye bye, tata, see you.
ಎಲ್ಲಿಗೋ ಹೇಳ್ತೀಯ, ಮತ್ತೆ ಬರಲ್ವಾ, ಮತ್ತೆ ಸಿಗಲ್ವಾ?
ಸಿಗ್ತೀನಿ.
ಇಷ್ಟೊತ್ತು ತನಕ ಡಲ್ ಹೊಡಿತಾ ಇದ್ದೆ ನಾನು. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಕ್ಕ ತಂಗಿ ಜೊತೆ ಒಂದು ಸ್ವಲ್ಪ ಹೊತ್ತು ವೀಡಿಯೋ ಕಾಲಲ್ಲಿ ಮಾತಾಡ್ಬಿಟ್ಟು, ನನ್ನ ಫ್ರೆಂಡ್ ಜೊತೆ ಮಾತಾಡ್ಬಿಟ್ಟು ಕೂತ್ಕೊಂಡು ಸುಮ್ಮನೆ ಬೇಜಾರಾಯ್ತಾಯ್ತು ಅಂತ. ಈಗ ನೋಡಿ, ನನ್ನ ತರಲೆ ಮಗ ನನ್ನ ಜೊತೇಲಿ ಇದ್ದ ಅಂತ ಅಂದರೆ ಬೇಜಾರೇ ಆಗಲ್ಲ ನನಗೆ. ಬೇಜಾರಾಗಕ್ಕೆ ಬಿಡೋದೇ ಇಲ್ಲ ಅಲ್ವಾ ಮಗನೇ ನೀನು? ಹಿಂಗೆ ಏನೇನಾದರೂ ಕ್ವಾಟ್ಲೆ ಮಾಡ್ತಾ ಇರ್ತಾನೆ, ಮಾತಾಡಿಸ್ತಾ ಇರ್ತಾನೆ. ನನಗೆ ಒಂದು ಸ್ವಲ್ಪ ಸುಮ್ಮನಿರ್ಬೇಕು ಅಂತಂದರೂ ಬಿಡಲ್ಲ. ಸಾರಿ, ಹೊರಗಡೆ ಡಿಸ್ಟರ್ಬೆನ್ಸ್ ಐತೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಮಾಮೂಲಿ ಇವಾಗ ಸ್ಕೂಲ್ ಬಿಡೋ ಟೈಮ್ ಅಲ್ವಾ, ಸ್ಕೂಲ್ ವ್ಯಾನ್ಗಳೆಲ್ಲ ತುಂಬ ಓಡಾಡ್ತಾ ಇದೆ ಅಷ್ಟೇ.
ಅಷ್ಟೇ.
ಕಂಟಿನ್ಯೂ ಮಾಡ್ತೀನಿ.
ಕಂಟಿನ್ಯೂ ಮಾಡ್ತೀನಿ. ಈ ಹಿ ಹಿ.
ಹಾಗೆ ನೋಡ್ತಾ ಇದ್ದೀರಲ್ಲ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ನಮ್ಮ ಪಿಂಕುನು ನೋಡಿ, ನಮ್ಮ ಪಿಂಕುಗೆ ನಾನು ವೀಡಿಯೋ ಮಾಡಿದ್ರೆ ಆಗಲ್ಲ, ಅವ್ನಿಗೆ ಹೆಂಗಾಗುತ್ತೋ ಅವ್ನ ಜೀವಕ್ಕೆ ಬಡ್ಕೊಳಕ್ಕೆ ಶುರು ಮಾಡ್ಬಿಡ್ತಾನೆ ಹಂಗೇನೆ. ಆವಾಗಲೇ ಏನೋ ಹೇಳಿದ್ಲು, ಏನೋ ಹೆಣ್ಮಕ್ಳುಗಳಿಗೆ ಮಾಹಿತಿ ಕೊಡ್ತೀನಿ, ಉಪಯೋಗ ಆಗ್ಬೋದು ಅಂತ ಅಂದು. ಇವಾಗ ನೋಡಿದ್ರೆ ಏನಪ್ಪ ಸೀರೆ ಮಡ್ಚ್ಕೊಂಡು ಕೂತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಎಸ್, ಇದ್ರ ಬಗ್ಗೆನೇ ಇವತ್ತು ನಾನು ನಿಮಗೆ ಒಂದು ಟಿಪ್ಸ್ನ ಕೊಡೋಣ, ಸಿಂಪಲ್ ಆಗಿ ನನಗೆ ಗೊತ್ತಿರೋ ಮಟ್ಟಿಗೆ ಟಿಪ್ಸ್ನ ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ಕಾಣಿಸ್ತಾ ಇದೆಯಾ? ತೋರ್ಸು ಹತ್ರಕ್ಕೆ ಪಾಪ. ನೋಡಿ,
ಬಿದ್ರು ಏನೋ ಆಗ್ದಾರಂಗೆ.
ಹ್ಞೂ ನೋಡಿ, ನೀವು ಹೆಂಗಾದರೂ ಎತ್ತಕೊಳ್ಳಿ. ಮತ್ತೆ ಬ್ಲೌಸು ಕೂಡ ಒಳಗಡೆನೇ ಇಟ್ಟಿದ್ದೀನಿ, ಏನೂ ಆಗಲ್ಲ. ನೋಡಿ, ಈ ರೀತಿಯಾಗಿ ಸೀರೆಗಳನ್ನ ಹೆಣ್ಮಕ್ಳುಗಳಿಗೆ ಸೀರೆನ ವಾರ್ಡ್ರೂಪಲ್ಲಿ ನೀಟಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕು. ಯಾಕೆ ಅಂತಂದರೆ ನಾವು ಹೆಂಗೆ ಫೋಲ್ಡ್ ಮಾಡಿ ಇಟ್ಕೊಂಡ್ರು ಕೂಡ ನಾವೇನಾದರೂ ಒಂದು ಸೀರೆನ ತೊಗೊಳಕ್ ಹೋಯ್ತೀವಿ ಅಂದರೆ ಎಲ್ಲ ತುಪ್ಪ ತುಪ್ಪ ಅಂತ ಬಿದ್ದೋಯ್ತವೆ. ಅದ್ರ ಜೊತೆಗೆ ಏನಾದರೂ ಅರ್ಜೆಂಟಾಗಿ ಫಂಕ್ಷನ್ಗೆ ರೆಡಿ ಆಗಬೇಕು ಅಂತ ಅಂದಾಗ ಹೆಣ್ಮಕ್ಳು ಟೆನ್ಷನ್ ಅಂತೂ ಕೇಳೋದೇ ಬೇಡ. ಗಾಬ್ರಿಲ್ಲ, ಅದು ಇದು ಇದು ಅದು ಎಲ್ಲ ಕಿತ್ತಿ ಒಂದು ಕಡೆ ಹಾಕ್ಬಿಡ್ತೀವಿ, ಬಂದು ಮಡ್ಚೋದೇನೆ ಆಗುತ್ತೆ. ಸೊ ಹಂಗೆ ಕಿತ್ರೂ ಕೂಡ ಏನೂ ಆಗಬಾರ್ದು ಅನ್ನೋದಿದ್ರೆ ಈ ರೀತಿನಲ್ಲಿ ನೀವು ಕೂಡ ಟ್ರೈ ಮಾಡಿ ಒಂದ್ಸಾರಿ, ಚೆನ್ನಾಗಿ ಬರುತ್ತೆ. ಇದನ್ನೇನು ನಾನು ಆ ಕಡೆ ಸೈಡಿಗೆ ಸ್ಟಾಪ್ ಕೊಟ್ಬಿಟ್ಟು
ಸ್ಟಾರ್ಟ್.
ನನ್ನ ಮಗನ ನನ್ನ ಫ್ರೆಂಡ್ ಕೂಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಹೋದ್ರು. ನೋಡಿ, ಈ ರೀತಿನಲ್ಲಿ ಸೀರೆನ ಹಿಂಗೆ ಹಾಕೊಳ್ಳಿ. ಹಿಂಗೆ ಹಾಕೊಬಿಟ್ಟು ಅದನ್ನು ಒಂದು ಫೋಲ್ಡು ಈ ರೀತಿನಲ್ಲಿ ತಗೊಳ್ಳಿ, ಮತ್ತು ಆ ಕಡೆಯಿಂದ ಒಂದು ಫೋಲ್ಡು ಈ ರೀತಿನಲ್ಲಿ ತಗೊಳ್ಳಿ. ಇಷ್ಟೇ. ಈ ಎರಡು ಫೋಲ್ಡನ್ನ ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಕೇಳಿಸ್ತೈತೆ ವಾಯ್ಸು ಅಂತ ಅನ್ಕೋತೀನಿ. ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ನಾನು ರೈಸು ವಾಯ್ಸಲ್ಲಿನೇ ಮಾತಾಡ್ತಾ ಇದ್ದೀನಿ. ಸೊ ಆಯ್ತಲ್ವಾ? ಇವಾಗ ನೋಡಿ, ಈ ಫೋಲ್ಡಿಗೆ ಬಂದು ಬ್ಲೌಸ್ ಏನಿರುತ್ತೆ ಅದ್ರ ಮ್ಯಾಚಿಂಗ್ ಬ್ಲೌಸು ಅದನ್ನು ಈ ರೀತಿನಲ್ಲಿ ಫೋಲ್ಡ್ ಮಾಡಿ ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲಿ ಇಟ್ಬಿಟ್ಟು ಅದನ್ನು ಈ ರೀತಿನಲ್ಲಿ ಒಂದು ಫೋಲ್ಡ್ ಹಾಕ್ತಿದ್ದೀನಿ. ಫೋಲ್ಡ್ ಹಾಕ್ಬಿಟ್ಟು ಈ ಫೋಲ್ಡರ್, ಲಾಸ್ಟ್ ಫೋಲ್ಡರ್ ಏನಿದೆ ಅದನ್ನು ತೆಗೆದು ಇಲ್ಲಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹತ್ರ ಪಪ್ಪು ಇಲ್ಲಿ ನೋಡಿ ತೋರಿಸು. ಒಂದು ಲೇಯರ್ ಬೇಕಿದ್ರೂ ಪರವಾಗಿಲ್ಲ, ಇಲ್ಲ ಟೂ ಲೇಯರ್ ಬೇಕಿದ್ರೂ ಪರವಾಗಿಲ್ಲ. ನಾನು ಟೂ ಲೇಯರ್ನ ತಗೋತಾ ಇದ್ದೀನಿ, ಯಾಕೆ ಅಂತಂದರೆ ಫೋಲ್ಡರು ಸ್ವಲ್ಪ ನೀಟಾಗಿರಲಿ, ಸ್ಟಿಪ್ಪಾಗಿರಲಿ ಅಂತ. ಕೆಳಗಡೆ ಬಿದ್ದರೆ ಒಂದೇ ಲೇಯರ್ಗಾದರೆ ಸ್ವಲ್ಪ ಲೂಸ್ ಆಗಿಬಿಡುತ್ತೆ. ನೋಡಿ, ಇಷ್ಟೇ. ಈ ಲೇಯರ್ನ ಬಂದು ನಾನು ಇಲ್ಲಿ ಹಿಂಗೆ ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಾಡಿಕೊಂಡ್ರೆ ಇವಾಗ ಆಯಿತು. ನೋಡಿದ್ರಲ್ಲ? ಇವಾಗ ನೋಡಿ, ನೀವು ಹೆಂಗೆ ಹಾಕ್ತೀನಿ ಅಂತಂದರೂ ಸೀರೆ ಆಗಲಿ ಬ್ಲೌಸ್ ಆಗಲಿ ಏನೂ ಆಗಲ್ಲ. ಸೊ ಈ ರೀತಿನಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ನನಗೂ ಗೊತ್ತಿರಲಿಲ್ಲ ಈ ಟಿಪ್ಸು, ನನಗೆ ಬಂದು ಅಕ್ಕ ಹೇಳ್ಕೊಟ್ಲು. ನಾನು ನಿಮ್ಮ ಥರನೇ ಮಾಮೂಲಿ ತುಂಬಿಕೊಂಡು ಇಲ್ಲಿ ನೋಡಿ ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ ಸೀರೆಗಳನ್ನ.
ಒಳಗೆ ತೋರಿಸ್ಲ.
ಅದಕ್ಕೆ ಅಕ್ಕ ಅವಳು ಫೋನಲ್ಲೇ ನೋಡಿರೋದು, ಯಾರೋ ತೋರಿಸಿದ್ರಂತೆ, ಯೂಟ್ಯೂಬರ ಇಲ್ಲ ಇನ್ಸ್ಟಾಗ್ರಾಮಲ್ಲ ಅಷ್ಟು ಗೊತ್ತಿಲ್ಲ, ಯಾರೋ ಹೇಳಿರೋದನ್ನೇ ಅಕ್ಕ ಟ್ರೈ ಮಾಡಿದ್ಲಂತೆ, ತುಂಬ ಚೆನ್ನಾಗಿ ಬಂತಂತೆ, ಫೋಲ್ಡರ್ ಕೂಡ ಲೂಸ್ ಆಗಲಿಲ್ಲ ಮತ್ತು ಬಿಚ್ಚೋಗ್ಲಿಲ್ಲ ಅಂತ ಹೇಳಿ ನನಗೂ ಕೂಡ ಹೇಳಿದ್ಲು ಅಕ್ಕ ಕಾಲ್ ಮಾಡಿ. ಈ ರೀತಿನಲ್ಲಿ ಫೋಲ್ಡ್ ಮಾಡಿ ಇಡು ಸೀರೆಗಳನ್ನ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ, ನೀಟಾಗಿರುತ್ತೆ, ಮತ್ತು ನಮಗೆ ತೊಗೊಳೋದಕ್ಕಾಗ್ಬೋದು, ಯೂಸ್ ಮಾಡೋದಕ್ಕಾಗ್ಬೋದು, ಈಸಿಯಾಗಿರುತ್ತೆ ಅಂತ ಹೇಳಿದ್ಲು. ಸೊ ಹಂಗಾಗಿ ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ಮಾಡಿಬಿಟ್ಟು ನಾನು 2-3 ಸರಿ ಕೆಳಗಡೆ ಎಲ್ಲ ಹಾಕಿ ನೋಡಿದೆ, ಚೆನ್ನಾಗಿ ಬಂತು. ಸೊ ಹಂಗಾಗಿ ಮಾಡ್ಕೊಳ್ಳೋಣ, ಚೆನ್ನಾಗಿದೆಯಲ್ಲ ಅಂತ ಹೇಳಿ ಆ ರೀತಿಯಲ್ಲೇ ಫೋಲ್ಡ ಮಾಡ್ಕೋತಾ ಇದ್ದೀನಿ. ಅದನ್ನು ನಾನು ನಿಮಗೂ ಕೂಡ ತೋರಿಸೋಣ. ನನಗೆ ಚೆನ್ನಾಗಿ ಬಂದಿರಲಿಲ್ಲ ಅಂದಿದ್ರೆ ನಿಮಗೆ ನಿಜವಾಗ್ಲೂ ತೋರಿಸ್ತಿರ್ಲಿಲ್ಲ. ಚೆನ್ನಾಗಿ ಬಂದಿದೆ ಅಲ್ವಾ? ಸೊ ನಿಮಗೂ ಯಾರಿಗಾದ್ರೂ ಗೊತ್ತಿರೋರಿಗೆ ಪರವಾಗಿಲ್ಲ, ನಮಗೆ ಗೊತ್ತು ಅಂತ ಏನು ಇದು ಮಾಡೋಕ್ಕೆ ಹೋಗಬೇಡಿ, ಇಗ್ನೋರ್ ಮಾಡಿ. ಗೊತ್ತಿಲ್ಲದೆ ಇರೋರು ಯಾರಾದರೂ ಈ ಟಿಪ್ಸು ನಿಮಗೆ ಯೂಸ್ ಆಗುತ್ತೆ, ಯೂಸ್ಫುಲ್ ಆಗಿರುತ್ತೆ ಅನ್ನೋದಾದರೆ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಇವಾಗ ನೋಡಿ ಇಷ್ಟು ಸೀರೆಗಳೆಲ್ಲ ಮಡಿಸ್ಬೇಕು. ಮತ್ತೆ ಅಲ್ಲಿ ಬಾ, ಅಲ್ಲೋಗು, ಇಲ್ಲಿ ಒಂದು ನಿಮಿಷ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ತೋರ್ಸು, ಅಲ್ಲಿ ತೋರ್ಸು.
ಇಲ್ಲಿ ನೋಡಿ ಎಷ್ಟು ರಾಶಿ ಬಟ್ಟೆ ಇದೆ.
ಅಲ್ಲಿದೆಯಲ್ಲ, ಅದನ್ನು ಕೂಡ ಎಲ್ಲಾನು ಇವಾಗ ನಾನು ಫೋಲ್ಡ್ ಮಾಡಿ ಇಡಬೇಕು. ತಗೋಬಾ ಈ ಕಡೆಗೆ.
ಇಲ್ಲಿಗೆ ಬಾ, ಈ ಕಡೆಗೆ. ಇದನ್ನ ಫೋಲ್ಡ್ ಮಾಡಿ, ಇದ್ರ ಜೊತೆಗೆ ಬಂದು ಅದನ್ನು ಕೂಡ ಫೋಲ್ಡ್ ಮಾಡಿ, ಇಲ್ಲಿಗೆ ಬಾ, ಅಲ್ಲಿದು ಕಾಣಿಸುತ್ತೆ ರೂಮಲ್ಲಿ ಅಂತ ಹೇಳಿದ್ದು ನಾನು. ಇದನ್ನೆಲ್ಲ ಫೋಲ್ಡ್ ಮಾಡಿಟ್ಟು, ಅದನ್ನೆಲ್ಲ ಫೋಲ್ಡ್ ಮಾಡಿಟ್ಟು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಹಿಡಿದ್ಮೇಲೆ ಒಂದ್ಸಾರಿ ಮುಗಿಸ್ಬಿಡ್ಬೇಕು ನೀಟಾಗಿ ಅಂತ ಹೇಳಿ ಕೂತಿದ್ದೀನಿ. ಈಗ ಬಂದು ನಾನು ಬರೀ ಕಾಟನ್ ಸೀರೆಗಳನ್ನ ತಗೊಂಡಿದ್ದೀನಿ. ಅಲ್ಲೆಲ್ಲ ಬಂದು ಫ್ಯಾನ್ಸಿ ಸೀರೆಗಳು, ಸಿಂಪಲ್ ಸೀರೆಗಳು ಇದೆ. ರೇಷ್ಮೆ ಸೀರೆಗಳು ಯಾವುದನ್ನು ಕೂಡ ತೆಗ್ದಿಲ್ಲ ನಾನು. ಇದೆಲ್ಲ ಫೋಲ್ಡಿಂಗ್ ಎಲ್ಲ ಆದಮೇಲೆ ನಾಳೆ ತಪ್ಪಿದ್ರೆ ನಾಡಿದ್ದು ನನ್ನ ವಾರ್ಡ್ರೂಬ್ ಸ್ಯಾರಿ ಕಲೆಕ್ಷನ್ಸ್ನ ಕೂಡ ತೋರಿಸ್ತೀನಿ. ಯಾವ್ಯಾವ ಸ್ಯಾರಿ ಇದೆ ಕಾಟನ್ನಲ್ಲಿ, ಫ್ಯಾನ್ಸಿ ಸ್ಯಾರಿಲಿ, ಸಿಂಪಲ್ ಸ್ಯಾರಿಲಿ, ಮತ್ತು ಯಾವ್ಯಾವ ತಗೊಂಡಿದ್ದು ಆಲ್ಮೋಸ್ಟು ಇದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಬಂದು ಇದು ಒಂದು ನಿಮಗೆ ಟಿಪ್ಸ್ ರೀತಿನಲ್ಲಿ ಯೂಸ್ ಆಗ್ಬೋದು ಹೆಣ್ಮಕ್ಳುಗಳಿಗೆ, ಎಸ್ಪೆಷಲಿ ಹೆಣ್ಮಕ್ಳುಗಳಿಗೆ ಸೀರೆನ ಇಟ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕು. ಹಂಗಾಗಿ ಯೂಸ್ಫುಲ್ ಆಗಿರುತ್ತೆ ಅನ್ನೋದು ಒಂದು ಮೈಂಡಿಗೆ ಬಂತು. ಹಂಗಾಗಿ ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ. ಗೊತ್ತಿರೋದನ್ನ ಹೇಳ್ಕೊಬೇಕಲ್ವಾ? ಗೊತ್ತಿಲ್ಲ ಅಂತ ಅಂದರೆ ಪರವಾಗಿಲ್ಲ. ಇವಾಗ ಇದು ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ನನಗೂ ಕೂಡ ಗೊತ್ತಿರಲಿಲ್ಲ, ಇಲ್ಲ ಅಕ್ಕನಿಗೂ ಕೂಡ ಗೊತ್ತಿರಲಿಲ್ಲ. ಅಕ್ಕನೂ ಕೂಡ ಫೋನಲ್ಲಿ ಬೇರೆ ಯಾರ ಹತ್ರನೋ ನೋಡ್ಕೊಂಡಿರೋದು. ಅಕ್ಕ ಬಂದು ನನಗೆ ಹೇಳಿದ್ಲು. ನಾನು ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದ್ರೆ ಯೂಸ್ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅನ್ನೋದಿದ್ರೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಇವಾಗ ನಾನು ಇದನ್ನು ಸ್ಟಾಪ್ ಮಾಡಿಬಿಟ್ಟು ಸ್ಯಾರಿಗಳನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತೀನಿ. ನಾನು ನೆಕ್ಸ್ಟು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಇವತ್ತನ್ನ, ಬಟ್ ವಾರ್ಡ್ರೂಬ್ ಸ್ಯಾರಿ ಕಲೆಕ್ಷನ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಮಿಸ್ ಮಾಡದೆ ಅದನ್ನು ಕೂಡ ನೋಡಿ, ಆದಷ್ಟು ಬೇಗ ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಕಸದ ರಾಶಿನ ಹಾಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಏನು ಕೆಲಸ ಮಾಡೋರೆ ಇವಾಗ, ಕೈಮಾ ಮತ್ತು ಮಟನ್ ತೊಗೊಬಂದವ್ರೆ. ಬೆಳಗ್ಗೆನೇ ತೊಗೊಬತ್ತೀನಿ ಅಂತ ಅಂದರು. ನಾನು ಪೂಜೆ ಗೀಜೆ ಆಗಿಲ್ಲ ಅಂತ ಸುಮ್ಮನೆ ಆದೆ. ಮಧ್ಯಾಹ್ನ ಎಲ್ಲ ಫ್ರೀ ಇದ್ದೆ, ಮಧ್ಯಾಹ್ನನಾದರೂ ತಂದು ಕೊಡಬೇಕಿತ್ತು ತಾನೇ, ನೈಟ್ ಅಡುಗೆಗೆ ಮಾಡು ಅಂತ ಹೇಳಿ ತೊಗೊಬಂದವ್ರೆ. ನಾನಿವಾಗ ಏನು ಕೆಲಸ ಇಲ್ವಲ್ಲ, ಸ್ವಲ್ಪ ಸಾಂಬಾರು ಐತೆ, ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟೆ. ಬಟ್ಟೆ ಮಡ್ಸಿಡೋಣ ಅಂತ ಹೇಳಿ ಕೂತ್ಕೊಂಡಿದ್ದು. ಬಟ್ ಇವಾಗ ಇದನ್ನು ಕೂಡ ರೆಡಿ ಮಾಡಬೇಕು. ಹಾಗೆ ಸಂಜೆ ಟೈಮ್ ಆಗಿದೆಯಲ್ಲ, ಮಗನಿಗೆ ಹಾಲು ಆ್ಯಂಡ್ ಹಸ್ಬೆಂಡ್ಗೆ ಕಾಫಿನ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಬಂದೆ. ಇವಾಗ ಅವ್ರಿಗೆ ಹಾಲು ಕಾಫಿ ಕೊಟ್ಬಿಟ್ಟು ನಾನು ಅಡುಗೆ ಮಾಡ್ಕೊಂಡು ಮಾಡಿಕೊಂಡು ಈ ಬಟ್ಟೆಗೆ ತಗಪ್ಪ, ಬಟ್ಟೆ ಕೆಲಸನ ಮುಗಿಸ್ಕೊತೀನಿ. ಇಟ್ಕೊ ಇಲ್ಲಿ. ಹಾಗೆ ನೋಡ್ತಾ ಇದ್ದೀರಲ್ಲ, ಹಸ್ಬೆಂಡ್ ಬಂದು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ. ಹೌದು, ಯಾಕೆ ಅಂತ ಅಂದರೆ ಬೆಳಗ್ಗೆಯಿಂದನೂ ಕೂಡ ನನಗೆ ತುಂಬ ಕೆಲಸ ಇದ್ದಿದ್ದರಿಂದ ಬೆಳಗ್ಗೆಯಿಂದ ಕೆಲಸ ಎಲ್ಲ ಮುಗಿಸಿ ನಾನು ಪೂಜೆ ಮಾಡಿದ್ದೇನೆ. 3 ಗಂಟೆನಲ್ಲಿ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಇನ್ನೇನು ಕೆಲಸ ಇಲ್ವಲ್ಲ ತಾಳಪ್ಪ ಅಂತ ಬಟ್ಟೆ ಎಲ್ಲ ಕಿತ್ಕೊಂಡು ಕೂತ್ಕೊಂಡಿದ್ರೆ ಹಿಂಗೆ ಮಾಡಿದ್ರು ಮಟನ್ ತೊಗೊಬಂದು.
ಸೊ ಅದಕ್ಕೆ ಇವಾಗ ಬಟ್ಟೆ ಮಡಿಸ್ಲಾ ಅಡುಗೆ ಮಾಡಲಾ ಅಂತ ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದದಕ್ಕೆ, ಟೆನ್ಷನ್ ಮಾಡ್ಕೋಬೇಡ ನೀನು, ನೀನು ಬೇಗ ಬೇಗ ಅಲ್ಲಿ ಒಗ್ಗರಣೆಗೆಲ್ಲ ಹಾಕ್ಕೊಂಡು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊ, ಮಸಾಲೆ ಎಲ್ಲ ಹೆಚ್ಚೋದೆಲ್ಲ ನನಗೆ ಕೊಟ್ಬಿಡು, ನಾನು ಎಲ್ಲನೂ ಕಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಪ್ರತಿಯೊಂದನ್ನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಕಾಯಿ ತುರಿ ಎಲ್ಲನೂ ಕೂಡ ಅವರೇನೆ ನನಗೆ ರೆಡಿ ಮಾಡಿಕೊಟ್ರು. ಸುಮ್ಮನೆ ಹೇಳ್ತಾ ಇರೋದಲ್ಲ, ನಿಜವಾಗ್ಲೂ ಒಂದು ರೀತಿಯಲ್ಲಿ ಪುಣ್ಯ ಮಾಡಿದ್ದೆ ಅಂತ ಹೇಳ್ತೀನಿ ಇಂಥ ಹಸ್ಬೆಂಡ್ನ ಪಡೆಯೋದಕ್ಕೆ. ಇಷ್ಟೊಂದು ಕೆಲಸ ಇದೆ, ಇಷ್ಟೊಂದು ತಲೆನೋವು ಅಂತ ಹೇಳಿ ಎಲ್ಪ್ ಮಾಡಿಕೊಡ್ತೀನಿ ಕೊಡು ಅಂತ ಹೇಳೋರು ಎಷ್ಟು ಜನಕ್ಕೆ ಸಿಗ್ತಾರೆ, ಸಿಕ್ಕಿರ್ತಾರೆ, ಇಲ್ಲ ಅಂತಲ್ಲ. ಬಟ್ ನನಗಂತೂ ಸ್ಪೆಷಲ್ ಅಂತಲೇ ಅನಿಸುತ್ತೆ. ಯಾರೇನೇ ಅಂದ್ಕೊಳ್ಳಿ, ಹೆಂಡ್ತಿ ಮಾತು ಕೇಳೋರು, ಮನೇಲಿರೋರು, ಮಾಡಿಕೊಡೋರು, ಮಟ್ಟೋರು ಅಂತ ಏನು ಅಂದ್ಕೊಂಡ್ರೂ ಪರವಾಗಿಲ್ಲ ನಮಗೆ. ನಮ್ಮ ಖುಷಿ, ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಇಂಥ ಟೈಮ್ಗಳಲ್ಲಿ ನಮ್ಗೆ ತುಂಬ ಕಷ್ಟ ಆಗ್ತಾಯಿದೆ, ನಮ್ಗೆ ಆಗ್ತಾಯಿಲ್ಲ ಅನ್ನೋ ಟೈಮ್ಗಳಲ್ಲಿ ಹಿಂಗೆ ಎಲ್ಪ್ ಮಾಡಿದ್ರೆ ಒಂಥರ ಏನೋ ಒಂದು ಖುಷಿ. ಅವರಿಗೆ ಡೈರೆಕ್ಟಾಗಿ ವೀಡಿಯೋ ಮಾಡಿದ್ರೆಲ್ಲ ಇಷ್ಟ ಆಗಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅವರೆಲ್ಲನೂ ಕಟ್ ಮಾಡಿಕೊಟ್ರು, ನಾನು ನಿಂತ್ಕೊಂಡು ಒಲೆ ಮೇಲೆ ಒಗ್ಗರಣೆಗೆ ಹಾಕ್ಕೊಂಡೆ ಅಷ್ಟೇ. ಒಗ್ಗರಣೆಗೆ ಹಾಕಿ ಅವರೆಲ್ಲ ಕಟ್ ಮಾಡಿಕೊಟ್ಟಿದ್ರಿಂದ ನನಗೆ ಅಡುಗೆ ಕೂಡ ಮಾಡೋದಕ್ಕೆ ಹಿಂಸೆ ಅಂತ ಅನ್ನಿಸ್ಲಿಲ್ಲ. ನಿಜವಾಗ್ಲೂ ಬೇಗನೆ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನಾನು ಬಟ್ಟೆ ಮಡ್ಚೋದಕ್ಕೆ ಕೂತ್ಕೊಂಡೆ. ನೋಡಿ ಫ್ಯಾಮ್, ಮಸಾಲೆ ಎಲ್ಲ ಆಲ್ರೆಡಿ ರೆಡಿ ಆಗೇ ಹೋಯ್ತು. ಹಸ್ಬೆಂಡ್ ಅಷ್ಟೇ, ತುಂಬ ಕೆಲಸದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಸೊ ಅದೇನೇ ಖುಷಿ ಆಗೋದು. ಎಲ್ಲಿ ಹೋಯ್ತೀಯ ಚಿಕ್ಕ ಚಿಕ್ಕ ನೀನು? ನೋಡಿ, ಇವಾಗ ನಾನು ಅದೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದನ್ನೆಲ್ಲ ತೊಳೆದು ತೊಳೆದು ಕೊಟ್ಟಂಗೆ ರೆಡಿ ಮಾಡಿಕೊಟ್ಟೆ ಬಿಟ್ರು. ಇವಾಗ ಎಲ್ಲನೂ ಒಗ್ಗರಣೆಗೆ ಹಾಕ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಮುಚ್ಬಿಟ್ರೆ ಅಡುಗೆ ಆಗೋದು ಎಷ್ಟೊತ್ತು ಬೇಗನೆ ಆಗೋಗುತ್ತೆ. ಅಲ್ಲಿ ಕಾಣಿಸ್ತೈತ, ನೋಡ್ತಾ ಇದೆಯಾ?
ಹ್ಞೂ.
ಸೊ ಈ ರೀತಿ ಹೆಲ್ಪ್ ಮಾಡಿಕೊಟ್ರೆ ನಮಗೂ ಕೂಡ ಖುಷಿಯಾಗುತ್ತೆ ಕೆಲಸದ ಟೈಮಲ್ಲೆಲ್ಲ. ಇಲ್ಲ ಅಂತಂದರೆ ಅದನ್ನು ಮಾಡ್ಕೊಂಡು ಇದನ್ನು ಮಾಡೋದು ಅಂತಂದರೆ ಸ್ವಲ್ಪ ಬೇಜಾರೇ ಆಗುತ್ತೆ. ಹಾಗಾಗಿ ಕೊಡು, ನಾನೆಲ್ಲ ಕಟ್ ಮಾಡ್ಕೊಡ್ತೀನಿ, ನೀನು ಹೋಗಿ ಒಗ್ಗರಣೆಗೆ ಹಾಕು, ಮಾಡಿಬಿಟ್ಟು ಆಮೇಲೆ ಕುತ್ಕೊಂಡು ಬಟ್ಟೆ ಮಡ್ಚ್ಕೊಳ್ಳಿ ಅಂತೆ ಒತ್ತಿಗೆ ಅಂತ ಹೇಳಿದ್ರು. ಹೇಳಿದ್ನಲ್ಲ ನಮ್ಮ ಹಸ್ಬೆಂಡ್ಗೆ ಈ ಥರ ವೀಡಿಯೋ ಎಲ್ಲ ಮಾಡೋದು ಇಷ್ಟ ಆಗಲ್ಲ ಅಂತ. ಹಂಗಾಗಿ ನನ್ನ ಮಗ ಆ ಕಡೆ ಈ ಕಡೆ ನಿಂತು ನಿಂತು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಾನೆ ಅಷ್ಟೇ. ನನ್ನ ಹಸ್ಬೆಂಡು ಈ ಒಂದು ಒಳ್ಳೆ ರೀತಿಯ ಬಾಂಡಿಂಗ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಈಗ ನೋಡ್ತಾ ಇದ್ದೀರಾ, ಸಾಂಬಾರು ಕೂಡ ರೆಡಿ ಆಯಿತು, ರೈಸ್ ಕೂಡ ಇಟ್ಟಿದ್ದೀನಿ. ಹಾಗೆ ನನ್ನ ಮಗ ಬಂದು ಒಂದೆರಡು ಫ್ರೈ ಮಾಡಿಕೊಡಿ ಅಮ್ಮ ಕೈಮಾ ಉಂಡೆನ ಅಂತ ಹೇಳ್ದ. ಹಂಗಾಗಿ ಅವನಿಗೋಸ್ಕರ ಒಂದು 4 ಉಂಡೆನ ಫ್ರೈ ಮಾಡ್ತಾಯಿದ್ದೀನಿ. ಸಾಂಬಾರಲ್ಲಿ ಅಷ್ಟಾಗಿ ತಿನ್ನಲ್ಲ ಅವನು, ಫ್ರೈ ಮಾಡಿಕೊಟ್ರೆ ತಿನ್ಕೋತಾನೆ, ಅದಕ್ಕೋಸ್ಕರ ಫ್ರೈ ಮಾಡ್ತಾಯಿದ್ದೀನಿ. ಉಂಡೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ನೋಡ್ತಾ ಇದ್ದೀರಲ್ಲ.
ಗಮ್ ಅಂತೈತೆ. ಟೇಸ್ಟ್ ಹೆಂಗೈತೋ ಗೊತ್ತಿಲ್ಲ, ಬಟ್ ಗಮ್ ಅಂತೈತೆ. ನಾನು ಕೂಡ ಅಡುಗೆ ಮುಗಿಸ್ಕೊಂಡು ಮುಗಿಸ್ಕೊಂಡು ಜೊತೆಲೆ ಪಾತ್ರೆ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಎಲ್ಲ ಹಿಂದೆಗಡೆ ತೊಗೊಂಡಾಗ ಅಲ್ಲಲ್ಲೇ ತೊಳೆದಿಟ್ಬಿಟ್ಟೆ. ಇನ್ನು ರೈಸ್ ಆದಮೇಲೆ ಮುದ್ದೆ ಒಂದು ಮಾಡಬೇಕಷ್ಟೇ. ಮುದ್ದೆನೂ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ. ಹಾಟ್ ಬಾಕ್ಸ್ಗೆ ಹಾಕ್ಬಿಟ್ರೆ ಕೂತ್ಕೊಂಡು ಆರಾಮ್ಸೆ ಬಟ್ಟೆನ ಮಡ್ಚ್ಕೋಬೋದು ಅಂತ ಟೆನ್ಷನ್ ಇರಲ್ಲ. ಇನ್ನು ಅವ್ರು ಬಂದಮೇಲೆ ಊಟಕ್ಕೆ ಕೊಟ್ಬಿಟ್ಟು ಊಟ ಮಾಡ್ಬೋದು ಅಂದ್ಬಿಟ್ಟು ಮುದ್ದೆನೂ ಮಾಡಿ ಇಟ್ಬಿಡ್ತೀನಿ ಇವಾಗ. ಅವರು ತುಂಬ ಎಲ್ಪ್ ಮಾಡಿಕೊಟ್ರು. ಅವ್ರು ಎಲ್ಪ್ ಮಾಡಿಕೊಡ್ಲಿಲ್ಲ ಅಂತಂದಿದ್ರೆ ಇನ್ನೂ ಲೇಟಾಗಿರೋದು. ಪೂರ್ತಿ ಹೆಚ್ಚೋದೆಲ್ಲ ಅವರೇನೇ ಹೆಚ್ಚಿಕೊಟ್ರು. ನಾನು ಒಳಗಡೆ ಮಾಡಿಕೊಂಡೆ ಅಷ್ಟೇ. ಇನ್ನು ಹೆಚ್ಚೋದು ಪೂರ್ತಿ ಕೆಲಸ ಏನೈತೆ ಅದನ್ನು ಅಷ್ಟು ಕೆಲಸನ ಪೂರ್ತಿ ಅವರೇ ಮಾಡಿಕೊಟ್ರು. ಎಲ್ಲನೂ ಸಾಂಬಾರಿಗೆ ಈರುಳ್ಳಿ, ಕಾಯಿ ಎಲ್ಲನೂ ಅವರೇನೆ ಕಾಯಿ ತುರ್ದು ಕೊಟ್ಬಿಟ್ಟು, ಮಸಾಲೆಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು, ಸರಿ ಇವಾಗ ನೀನು ಮಾಡಿಕೊಂಡು ಕುತ್ಕೊಂಡು ಬಟ್ಟೆ ಮಡ್ಚ್ಕೊ ಅಂತ ಅಂದ್ಬಿಟ್ಟು ಹೋದರು ಅವರು. ನೋಡಿದವ್ರು ಏನಾದರೂ ಅನ್ಕೋಬೋದು, ಅಂದ್ಕೊಳ್ಳೋರು ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಸಾವಿರ ಜನ ಸಾವಿರ ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ನಾವುಗಳು ಅಂಡರ್ಸ್ಟ್ಯಾಂಡಿಂಗ್ ಮಿಸ್ ಆಗೋಕ್ಕಾಗಲ್ಲ. ಮನೇಲಿ ಕೆಲಸ ಮಾಡಿಕೊಟ್ಕೊಂಡು, ಹೆಂಡ್ತಿಗೆ ಈರುಳ್ಳಿ ಹೆಚ್ಚಿಕೊಟ್ಕೊಂಡು ಅಂತೆಲ್ಲ ಮಾತಾಡ್ತಾರೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಗಂಡ ಹೆಂಡ್ತಿ ಅಂತ ಅಂದಮೇಲೆ ಇಬ್ಬರೂ ಸಮ ಸಮ ಇರಬೇಕಲ್ವಾ? ಸೊ ಇವಾಗ ಅಡುಗೆ ಕೆಲಸನ ಮುಗಿಸ್ಬಿಟ್ಟು ಟಕ ಟಕ್ ಅಂತ ಬಟ್ಟೆ ಫೋಲ್ಡಿಂಗ್ ಕೆಲಸನೂ ಕೂಡ ಕಂಪ್ಲೀಟ್ ಮಾಡ್ಕೊಬಿಡ್ತೀನಿ, ಆಯಿತಾ? ನನ್ನ ಮಗ ನೋಡಿ ಫ್ರೆಂಡ್ಸ್, ಆಲೇ ಟೇಸ್ಟ್ ಮಾಡ್ತವನೆ ಕೈಮಾ ಉಂಡೆನ. ಹೆಂಗೈತೋ?
ಚೆನ್ನಾಗೈತೆ.
ಚೆನ್ನಾಗೈತೆ ಅಂದರೆ?
Super fantastic.
ಆಮೇಲೆ?
ಮಾಮೂಲು.
<laughs> ಕಾಟ್ಲೆ ಸಿದ್ದ ಅಲ್ಲಿಲ್ವಾ ನಿಂಗೆ? ದವಡೆಯಲ್ಲೂ ಕಾಕತ್ತಾ ಇದೆಯಲ್ಲ ಏನೋ?
ಸುಡ್ತಾ.
TV sound, Motu Patlu ನೋಡ್ತಾ ಇದ್ದಾನೆ ನನ್ನ ಮಗ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಮುದ್ದೆನೂ ಕೂಡ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಬಿಟ್ಟು ಬಂದೆ. ಇವಾಗ ಬಟ್ಟೆ ಕೆಲಸ ಮುಗಿಸ್ಕೊಬಿಡೋಣ. ನನ್ನ ಕಂದ ಹೊಟ್ಟೆ ಹಶ್ವು ಅಂತೂ ಅದು ಹಾಕೊಡ್ತಾ ತಿಂತೈತೆ ಅದು. ಬೆಳಗ್ಗೆ ಬೇಗನೆ ಏಳ್ತಾನಲ್ಲ, 5 ಗಂಟೆಗೆಲ್ಲ ಏಳ್ತಾನಲ್ಲ ಓದ್ಕೊಳ್ಳೋದಕ್ಕೆ ಅಂತೇಳಿ. ಟೆಸ್ಟು ಸ್ಟಾರ್ಟ್ ಆಗಿದೆ, 5 ಗಂಟೆಗೆಲ್ಲ ಏಳ್ತಾನೆ ಓದ್ಕೊಳ್ಳೋಕ್ಕೆ. ಹಂಗಾಗಿ ನಿದ್ದೆ ಬತ್ತೈತೆ ಅಮ್ಮ, ಮಲ್ಕೋತೀನಿ ಅಂತ ಅಂದ. ಸರಿ ತಿನ್ಕೊಂಡು ಮಲ್ಕೊಳಪ್ಪ ಅಂದ್ಬಿಟ್ಟು ಅವ್ನಿಗೆ ಹಾಕ್ಕೊಟ್ಟೆ. ಇವಾಗ ನಾನು ಕೂಡ ಬಟ್ಟೆ ಮಡ್ಚಿ ಎತ್ತಿಟ್ಬಿಡ್ತೀನಿ. ಹಸ್ಬೆಂಡು ಊಟಕ್ಕೆ ಬರುವಷ್ಟರಲ್ಲಿ ಮುಗಿಸ್ಕೊಬಿಡೋಣ.
ಎಂತ ಸಾಂಬಾರು?
ಸುಳ್ಳು ಹೇಳ್ಬೇಡಿ. ಇಲ್ಲ.
ಏಕ್
ನೋಡಿ ಫ್ರೆಂಡ್ಸ್, ತೋರಿಸ್ತಾವಳೆ ಅಂತ ಅಂದ್ಬಿಟ್ಟು ಹೆಂಗೆ ಆಡ್ತಾರೆ ಅಂತ ಕುತ್ಕೊಂಡು. ಊಟಕ್ಕೆ ಬಂದರು ಫೈನಲಿ. ಬಿಸಿ ಬಿಸಿ ಸಾಫ್ಟ್ ಆಗಿರುವಂಥ ಮುದ್ದೆ ಜೊತೆಗೆ ಕೈಮಾ ಸಾಂಬಾರ್ ರೆಡಿಯಾಗಿದೆ. ಸೊ ಇವಾಗ ಇನ್ನೇನಿಲ್ಲ, ಬ್ಯಾಟಿಂಗ್ ಮಾಡೋದಷ್ಟೇ ಕುತ್ಕೊಂಡು. ಇವಾಗ ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಟ್ಕೊಳ್ಳಿ.
ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸಾಕು ಇಷ್ಟೇ. ಇನ್ನೂ ಸ್ವಲ್ಪ ಐತೆ ಬಟ್ಟೆ, ಮುಗ್ದಿಲ್ಲ. ಇವಾಗ ಊಟ ಮುಗಿಸ್ಕೊಬಿಟ್ಟು ಬಟ್ಟೆ ಮಡ್ಚಕ್ಕೆ ಮತ್ತೆ ಕೂತ್ಕೋತೀನಿ. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು, ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ಜೊತೆಗೆ ನಾನು ಬಿಡುವಂಥ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೂ ಹೇಳಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ಒಳ್ಳೆ ವೀಡಿಯೋದೊಂದಿಗೆ ಬರ್ತೀನಿ. ನನ್ನ ವಾರ್ಡ್ರೂಬ್ ಸ್ಯಾರಿ ಕಲೆಕ್ಷನ್ಸ್ನೆಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇವಾಗ ಸಾಕು ಇಷ್ಟೇ. ಅಷ್ಟೇ, ಸೀರೆನ ಫೋಲ್ಡ್ ಮಾಡೋದು ಹೆಂಗೆ ಅಂತ ತೋರಿಸೋಣ ಅಂತ ಹೇಳಿ ಮಾಡಿದೆ ಅಷ್ಟೇ. ಒಂದು ಸ್ಮಾಲ್ ಇನ್ಫಾರ್ಮೇಷನ್ಸ್ ಇರಲಿ, ಎಸ್ಪೆಷಲಿ ಹೆಣ್ಮಕ್ಳಿಗೋಸ್ಕರ ಅಂತ ಮಾಡಿದೆ. ಗೊತ್ತಿರೋರು ಯಾರಾದರೂ ಇದ್ದರೆ ಇಗ್ನೋರ್ ಮಾಡಿ, ಅದನ್ನು ಬಿಟ್ಟು ನಮಗೆ ಗೊತ್ತು ಅದನ್ನೇನು ತೋರಿಸ್ತೀಯ ಅನ್ನೋ ರೀತಿನಲ್ಲೆಲ್ಲ ಏನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಗೊತ್ತಿಲ್ಲದೆ ಇರೋರು ಯಾರಾದರೂ ಇದ್ದರೆ ಅದನ್ನು ಒಂದು ಟಿಪ್ಸ್ ಅಂತ ಅಂದ್ಕೊಳ್ಳಿ. ನೀವು ಕೂಡ ಯೂಸ್ ಮಾಡ್ಕೋತೀನಿ ಅಂತ ಅಂದರೆ ಆ ರೀತಿನಲ್ಲಿ ಟ್ರೈ ಮಾಡಿ ನೋಡಿ. ತುಂಬ ಚೆನ್ನಾಗಿ ಫೋಲ್ಡಿಂಗ್ ಬರುತ್ತೆ, ತುಂಬ ಚೆನ್ನಾಗಿ ಇಟ್ಕೋಬೋದು. ವಾರ್ಡ್ರೂಪಲ್ಲೂ ಕೂಡ ತುಂಬ ಸ್ಪೇಸಿಯಸ್ ಆಗಿರುತ್ತೆ. ಬಟ್ಟೆನೆಲ್ಲ ಜೋಡಿಸೋದಕ್ಕೆ ಸ್ಪೇಸ್ ಸಿಗುತ್ತೆ, ಬಟ್ಟೆನ ಇಡೋದಕ್ಕೆ. ಅಲ್ಲಿ ಇಲ್ಲಿ ಎಲ್ಲ ಹರಡೋದು ಹಂಗೆಲ್ಲ ಆಗಲ್ಲ. ಹಂಗಾಗಿ ನೋಡಿ, ಈ ರೀತಿನಲ್ಲಿ ನಾನು ಫೋಲ್ಡಿಂಗ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಕೂಡ ಊಟ ಮುಗಿಸ್ಬಿಟ್ಟು ಇನ್ನು ಮಿಕ್ಕಿರೋವಂಥ ಸ್ಯಾರಿಗಳನ್ನು ಕೂಡ ಫೋಲ್ಡ್ ಮಾಡಿ ಎತ್ತಿಟ್ಬಿಡ್ತೀನಿ. ಎಷ್ಟೊತ್ತಾದರೂ ಪರವಾಗಿಲ್ಲ, ನಿಮಗೂ ಗೊತ್ತು, ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗಾದರೆ ಗೊತ್ತಿರುತ್ತೆ. ಎಷ್ಟೊತ್ತಾದರೂ ಪರವಾಗಿಲ್ಲ, ನಾನು ಇಷ್ಟು ಕೆಲಸನ ಇವಾಗ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ ಮಾಡ್ಕೊಂಡೇ ಬಿಡ್ತೀನಿ. ಆಗಲ್ಲ ಗೀಗಲ್ಲ ಅಂತೆಲ್ಲ ಕೂತ್ಕೊಳ್ಳಲ್ಲ. ಸೊ ಇವತ್ತಿನ ಒಂದು ವಿಡಿಯೋ ನಿಮಗೆ ನಿಜವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ಕೈಲಿ ಆದಷ್ಟು ಟ್ರೈನ ನಾನು ಮಾಡ್ತಾಯಿದ್ದೀನಿ ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ, ಅದ್ರ ಜೊತೆಗೆ ಏನಾದರೂ ಇನ್ಫಾರ್ಮೇಷನ್ಸ್ ಇದ್ದರೆ ಅದನ್ನು ಕೂಡ ಕೊಡೋದಕ್ಕೆ, ಮತ್ತು ಮಧ್ಯ ಮಧ್ಯದಲ್ಲಿ ನಿಮ್ಮನ್ನ ಎಂಟರ್ಟೈನ್ ಮಾಡೋದಕ್ಕೂ ಕೂಡ ನಾನು ನನ್ನ ಕೈಲಾದಷ್ಟು ಟ್ರೈನ ಮಾಡ್ತಾಯಿದ್ದೀನಿ. ಈಗಷ್ಟೇ ಲಾಸ್ಟ್ ವೀಡಿಯೋದಲ್ಲಿ, ನಿನ್ನೆ ಎಲ್ಲ ಮೊನ್ನೆ ಇನ್ನೊಂದು 2 ವೀಡಿಯೋಸ್ ಬ್ಯಾಕು ಅಕ್ಕಂಗೆ ಫ್ರ್ಯಾಂಕ್ ಕೂಡ ಮಾಡಿದ್ವಿ, ನನ್ನ ನೆಕ್ಲೆಸ್ ಕಳೆದೋಗಿದೆ ಅಂತ ಹೇಳಿ. ತುಂಬ ಅಂದರೆ ತುಂಬ ಟೆನ್ಷನ್ ಮಾಡ್ಕೊಂಡಿದ್ಲು, ಅತ್ಲು ಕೂಡ. ಸೊ ಅದನ್ನು ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ, ಹೊಸ ವ್ಯೂವರ್ಸ್ಗಳಾಗಿದ್ದರೆ ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗೈತೆ, ಎಕ್ಸೈಟ್ಮೆಂಟ್ ಆಗೈತೆ ಅಂತ ನನ್ನ ಪ್ರಕಾರ ಅಂದ್ಕೊಂಡಿದ್ದೀನಿ. ಹೋಗಿ ನೋಡಿಬಿಟ್ಟು ಆ ವಿಡಿಯೋ ಕೂಡ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ bye bye and love you ಜಾಸ್ತಿ.